ಏ ಮಬ್ಬು ಸೊಳೆ ಮಗನ, ನಿಂತೆಲ್ಲ ನೋಡ್ಕೊಂತ ಬಾರಸದನ್ ಹಾರ್ನ್ ಬಡ ಬಡ ತಗೊಂಬರ್ಲಿ ಅವ್ರ ಬಾಡಿಗಿನ. ಆತ್ರಿ ಸೌಕಾರ. ಥೂ ಥೂ, ಕಬ್ಬು ಸೊಳೆ ಮಗನ, ನಿನ್ ಹಾರ್ನ್ ಬಾರ್ಸ್ ಅಂತ ಹೇಳಿಲ್ಲ ನಾನು, ಆದ್ರ ಹಾರ್ನ್ ಬಾರ್ಸ. ಥೂ, ಏನ್ ತಿಂತಿರ್ಲಿ ಮರ ಹೊಟ್ಟಿಗೆ? ಒಂದ್ ನಮೂನಿ ಡ್ರಮ್ ಡೊರ್ರ ಡೊರ್ರ ಹಂಗ ಹಂದಿಗತಿ ಬಿಡ್ತಿರ್ಲ, ಪಡ್ರ ಪಡ್ರ ಅಂತ ನಿಮ್ಮವ್ರ. ಅದು ಸೌಕರ, ನಿನ್ನೆ ಒಂದೆರಡು ಹಸಿ ಶೇಂಗಾ ತಿಂದಿದ್ದೆ, ಅದಕ್ಕೆ ಹಿಂಗೆ ಹೊಟ್ಟೆ ಕೆಟ್ಟ ಬಿಟ್ಟೈತೆ ನೋಡ್ರಿ ಅದು. ಏ ಹಾರ್ನ್ ಮಾಡ್ಲಿಯಪ್ಪ, ಹಾಳಾಗಿ ಹೋಗ್ಲಿ ಅತ್ತಾಗ. ಆಮೇಲೆ ಹೋಗಿ ಎಷ್ಟು ಬಿಡ್ತಿ ಬಿಡ ಅತ್ತ. ಹಿತ್ತಲಾಗ ಹೋಗಿ ಡರ್ರ ಬಿಡ, ಪುರ್ರರ ಬಿಡ. ಈಗ ಮೊದಲು ಹಾರ್ನ್ ಹೊಡೆದ ಕರಿ, ಅವ್ರ ಬಾಡಿಗೆ ಬೇಕು ನನಗೆ. ಈಗ ಹೊಡಿತೇನೆ ನೋಡ್ರಿ ಸೌಕಾರ. ಬಂದ್ರೆ ಎಲ್ಲಾರು? ಹ್ಞೂ, ಕೊಡ್ರಿ, ಬಡ ಬಡ ಬಾಡಿಗೆ ಕೊಡ್ರಿ.
ಹಿಂಗ್ಯಾಕೆ ಮೂಗ್ ಮುಚ್ಕೊಂಡೆ ಯಪ್ಪ?
ಸೌಕಾರ, ಈಗೇನು ವಾಸನೆ ಇಲ್ಲ ತೋರಿ, ಹೋಗೈತಿ, ಕೈ ತೆಗೀರಿ. ನಿಮ್ಮ ಮೌನ ಮುಂದಿನ ಸಲ ನನ್ನ ಜೊತೆ ಬಾಡಿಗೆ ಕೇಳಾಕ್ ಬರ್ಬೇಕಂದ್ರ ನೀವು ಉಪವಾಸ ಬಾ, ನೀ ಏನು ತಿನ್ಲಂಗ ಹಂಗ ಬಾ, ಇಲ್ಲ ಅಂದ್ರ ಬೂಟ್ಲೇನ ಹೊಡಿತೀನಿ ಲೇ ನಿನ್ನ. ಆ ತಂಬರ್ರಿ ಬಾ, ಬಡ ಬಡ ಬಾಡಿಗೆ ತೊಂಬರ್ರಿ. ಎಷ್ಟೆಷ್ಟ ಎಲ್ಲ ಕರೆಕ್ಟ್ ಐತಿ ಇಲ್ಲ, ಎನ್ಸಿರಿಲ್ಲ?
ಅಯ್ಯಯ್ಯ, ನಿನ್ನೇನು ರೊಕ್ಕ ನುಂಗ್ತಿದ್ದೇವೆ ನಾವು? 10 ರೂಪಾಯಿ ಮುಚ್ಚಿಟ್ಕೊಂಡು ಸುದ್ದ ಐತ್ ನೋಡು, ತಗೋ. ಕೊಟ್ಟೆ ನೋಡಪ್ಪ.
ಓ ನಿಂಗಿ, ಆರಾಮದಿಯಾ?
ಆರಾಮದೇನ್ರಿ ಸೌಕಾರ. ಒಂದ್ 20 ರೂಪಾಯಿ ಕಡಿಮೆ ಐತ್ರಿ ಸೌಕಾರ ಇದ್ರಾಗ.
ಇರ್ಲಿ ಇರ್ಲಿ, ನಡೀತೈತಿ, ಏನಾಗಂಗಿಲ್ಲ. 20 ಯಾಕೆ, 30 ಕಡಿಮೆ ಇರ್ಲಿ.
ಕೊಟ್ಟೆ ನೋಡ್ರಿ ಸೌಕಾರ.
ಸೌಕಾರ, ನಿಂಗೆ ಹೋದ್ಲ, ಹಲ್ ಮುಚ್ಚ್ರಿ. ಗೊತ್ತ ಗೊತ್ತ.
ಕೊಟ್ಟೆ ನೋಡ್ರಿ ಸೌಕಾರ.
ಉಣವ್ನ ಎಲ್ಲಾರು ಕರೆಕ್ಟಾಗಿ ಬಾಡಿಗೆ ಕೊಟ್ಟು ಬಿಡ್ತಾರ. ಈ ಗಣೇಶನ ಒಂದು ಕಿರಿಕಿರಿ ನಮಗ, ಕರೆಕ್ಟ್ ಟೈಮಿಗೆ ಬಾಡಿಗೆನ ಕೊಡಂಗಿಲ್ಲ ಇವ. ಏ ಗಣೇಶ, ಗಣೇಶ, ಬಾರೋ ಹೊರಗ. ಓಹೋ ಯಜಮಾನ್ರ, ಯಾವಾಗ ಬಂದ್ರಿ? ಯಾಕಪ್ಪ, ಒಂದಲ್ಲಂತ ಎರಡು ಹಾರ್ನ್ ಬಿಟ್ಟಾಲಿ ನನ್ನ ಮಗ, ಕೇಳಿಸ್ಲಿಲ್ಲ ನಿನಗ? ಅದು ಯಜಮಾನ್ರ, ನಾನೇ ಬರಾಕತ್ತಿದ್ದೆ ನಿಮಗೆ ಬಾಡಿಗೆ ಕೊಡಾಕ, ಬೆಕ್ಕ ಅಡ್ಡ ಬಂತನ. ಹಂಗಲ್ಲ ಸೌಕರ, ಸ್ವಲ್ಪ ಮುಂದಿನ ತಿಂಗಳ ಕೊಡ್ಬೇಕು ಮಾಡಿದ್ದೆ ಅದಕ್ಕೆ. ಎಷ್ಟು ಮುಂದಿನ ತಿಂಗಳಕ್ಕಾವು ನಿನ್ನು? ಹಿಂಗ ಮೂರನೇ ತಿಂಗಳಿದ. ಹೋದ್ಸಲಿ ಅಂದಿ 2 ತಿಂಗಳು ಸೇರ್ಸಿ ಕೊಡ್ತೇನೆ ಅಂತೇಳಿ, ಈ ತಿಂಗಳನತಿ ಮುಂದಿನ ತಿಂಗಳ. ನನ್ನ ಪರಿಸ್ಥಿತಿ ಕೇಳಿದ್ರೆ ಏನು ಮಾಡ್ತೀರಿ ಸೌಕಾರ ನೀವು? ಏನು ಡಿಗ್ರಿ ಮಾಡ್ಕೊಂಡೇನಷ್ಟ, ಎಲ್ಲೂ ಒಂದು ಕೆಲಸ ಸಿಗುವಲ್ತು. ಬೀದಿ ಬೀದಿ ಅಲೆಯಾತೀನಿ ನೋಡ್ರಿ. ಇದು ಹೊಸ ಜುಬ್ಬ, ಒಂದು ಪ್ಯಾಂಟ್ ಮಾಡೇನಿ ಇದನ್ನ. ಅಲ್ಲಿ ಇಲ್ಲಿ ಮದ್ವಿ ಊಟ ಇರ್ತಾವಲ್ಲ, ಹಿಂಗೆ ರೆಡಿಯಾಗಿ ಡೂಪ್ಲಿಕೇಟ್ ಚೈನಾ ಹಾಕೊಂಡು ಊಟಕ್ಕೆ ಹೋಗ್ಕನ್ ನಾನು. ಏನು ಮಾಡ್ಲಿ ರೀ, ನನ್ನ ಪರಿಸ್ಥಿತಿ ಭಾಳ ಗಂಭೀರ ಆಗೈತಿ. ಅಲ್ಲ, ನೀ ಕೆಲಸ ಹುಡ್ಕೋಬೇಕ, ಹಿಂಗ ಎಷ್ಟು ದಿನ ನಡೀತೈತಿ? ಸುಮ್ಮನೆ ಹೇಳ್ತಾನ ನೋಡ್ ನಾನು, ಖಾಲಿ ಮಾಡಿಬಿಡ ನೀ ಮನೀನ. ಸುಮ್ಮನೆ ಹೊಂದು ಮಾತಲ್ಲಿದ ದಿನ ದಿನ ಹೇಳಿ ಹೇಳಿ ಬ್ಯಾಸರತ್ ನಮಗ. ದಿನ ಸಾಯರ್ ಗಳಾರ ಯಾರು? ಖಾಲಿ ಮಾಡು ಮನಿ.
ಇದೊಂದು 3000 ರೂಪಾಯಿ ನಮ್ಮ ಊರಾಗ ಸಾಲ ಇಸ್ಕೊಂಡು ಬಂದಿದ್ಯಾ. ಹೆಂಗಾರ ಈ ತಿಂಗಳು ರೇಷನ್ ಹಾಕಿಸ್ ಚಂದಾಗ ಊಟ ಮಾಡೋಣಂತ. ಆತ್ ತಗೋರಿ, ನಿಮ್ಗೆ ಕೊಡ್ತೇನೆ. ಮತ್ತೇನು ಮಾಡ್ಲಿ ನಾ? ಗುಡಿ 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 ಗುಂಡಾರ ಅಡ್ಡಾಡಿ ಭಿಕ್ಷೆ ಬೇಡಿ ಬೇಡಿ ತಿಂದು ನಾನು ಹೊಟ್ಟೆ ತುಂಬಿಸ್ಕೊಂತೇನೆ. ಹ್ಞೂ, ಹೆಂಗೂ ಈಗ ಮತ್ತು ಹೊರಗ ಊಟ ಮಾಡ್ತೇನಂತಿ, ಮತ್ತು ಕೊಟ್ಟು ಬಿಡು ಬಾಡಿಗೆ ನನಗ.
ಸರ್ ಪ್ಲೀಸ್, ನನ್ನ ಸ್ಕೂಲ್ ಫೀಸ್ ಕಟ್ಬೇಕು, ಪ್ಲೀಸ್. ಸ್ವಲ್ಪ ರೊಕ್ಕ ಇದ್ರೆ ದಾನ ಮಾಡ್ರಿ.
ಅಯ್ಯೋ ಪಾಪ, ಓದು ಹುಡುಗರು ಕಂಡ್ರೆ ನನ್ನ ಕಳ್ಳ ಚುರುಕ್ ಅಂತೈತಿ. ಏನ್ ಮಾಡ್ಬೇಕಪ್ಪ, ನನ್ನ ಕಡೆನೂ ರೊಕ್ಕಿಲ್ಲ. ಇದ್ದಿದ್ರೆ ಕೊಡ್ತಿದ್ದೆ ನಾನು.
ಪ್ಲೀಸ್ ಸರ್, ನಾ ಚಂದಾಗಿ ಓದ್ಬೇಕನ್ನಂತೀನಿ. ನಮ್ಮ ಮನೆ ಪರಿಸ್ಥಿತಿ ಸರಿ ಇಲ್ಲ, ರೊಕ್ಕ ಇಲ್ಲ ಸರ್. ಸ್ವಲ್ಪ ದಾನ ಮಾಡ್ರಿ ಯಾರಾರ, ಪ್ಲೀಸ್ ಸರ್.
ಅಯ್ಯೋ ದುರ್ವಿಧಿಯೇ, ನನಗೆ ಇಂಥ ಪರಿಸ್ಥಿತಿ ಬರ್ಬೇಕಿತ್ತ? ದುಡ್ಡಿದ್ರೆ ಕೊಟ್ಟು ಬಿಡ್ತಿದ್ದೆಪ್ಪ. ಈ ಅಂಕಲಿಗೆ ಬಾಡಿಗೆ ಕೊಡ್ಬೇಕು ನೋಡ್ ನಾ ರೊಕ್ಕ. ಅದ ಕೈಯಾಗ ಹಿಡ್ಕೊಂಡು ನಿಂತೇನೆ ನಾ ಈಗ.
ಅಂಕಲ್ ಪ್ಲೀಸ್, ಇಲ್ಲ ಅನ್ಬೇಡ್ರಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಅಯ್ಯೋ ದೇವ್ರೇ, ಈ ಹುಡುಗನ ಪರಿಸ್ಥಿತಿ ನನ್ನ ಕೈಯಾಗ ನೋಡಕ್ ಆಗಲ್ಲಪ್ಪ. ತಗೋ ತಗೋ, ಯಾವ ಫೀಸ್ ಕಟ್ಕೊಂತಿ ಕಟ್ಕೋ, ನಾ ಉಪವಾಸ ಸಾಯ್ಲಿ. ಸೌಕಾರ, ನಿಮ್ ಕೇಳ್ದ ಹುಡ್ಗಗ್ ರೊಕ್ಕ ಕೊಟ್ಟು ಬಿಟ್ಟೆ. ನನ್ನ ಕೈಯಾಗಂತ್ರೂ ನೋಡಕ್ ಆಗ್ಲಿಲ್ಲ. ಯಾಕಂದ್ರ ನೀವ ಹುಡುಗನ ಕೈಯಾಗಿಂದ ರೊಕ್ಕ ಕಿತ್ಕೋರಿ, ನನ್ನ ಕೈಲಿ ಇದಾಗ್ಲಾರ್ದು ಮಾತು ಪಾಯಪ್ಪ. ಇಲ್ಲಪ್ಪ, ಹುಡುಗಗ್ ದಾನ ಕೊಟ್ಟಿದ್ ರೊಕ್ಕ ನಾ ಯಾಕೆ ಕಿತ್ಕೊಳ್ಳಿ? ಅಷ್ಟು ಕೆಟ್ಟ ಮಾಡಿ ಏನ್ ನನ್ನ? ಇರ್ಲಿ ತಗೋ, ಓದ್ಲಿ ಓದ್ಲಿ. ನೀ ಮುಂದಿನ ತಿಂಗಳ ಕೊಡೋ ಬಾಡಿಗೆ ನಡೀತೈತಿ. ಏ ಹುಡುಗ, ಅಂಕಲ್ದ ಆಶೀರ್ವಾದ ತಗೋ, ಒಳ್ಳೇದಾಕೈತಿ ನಿನಗ.
ಅಂಕಲ್, ನಂಗೆ ಆಶೀರ್ವಾದ ಮಾಡ್ರಿ.
ಓದಪ್ಪ, ಚಂದಾಗ ಓದಿ ಫಸ್ಟ್ ಕ್ಲಾಸ್ದಾಗ ಪಾಸ್ ಆಗ, ಒಳ್ಳೇದಾಗ್ಲಿ ನಿನ್ನ ಭವಿಷ್ಯಕ್ಕ.
ಅಂಕಲ್, ನಾ ಇನ್ನು ಬರ್ತೇನೆ.
ಗಣೇಶ, ನಿನ್ನ ಮನಸ್ಸು ಇಷ್ಟು ಒಳ್ಳೇದೈತೆ ಅಂತ ನನಗೆ ಗೊತ್ತಿದ್ದಿದ್ದಿಲ್ಲಪ್ಪ. ಅಂದ್ರೂ ನಿನ್ನ ಮನಸ್ಸು ಭಾಳ ದೊಡ್ಡದು. ಇರ್ಲಿ ತಗೋ, ಮುಂದಿನ ತಿಂಗಳ 3 ತಿಂಗಳು ಸೇರ್ಸಿ ಕೊಟ್ಟು ಬಿಡೇನ, ನಾ ಬರ್ತೇನೆ ಇನ್ನು.
ತಗೋ ಗುರು, ಕರೆಕ್ಟ್ ಐತ್ ನೋಡ 3000 ರೂಪಾಯಿ.
ಶಬಾಷ್, ಮಸ್ತ್ ಆಕ್ಟಿಂಗ್ ಮಾಡಿದಿ.
ಮತ್ತು ನನ್ನ ಟಿಪ್ಸ್?
ಸಾಯಂಕಾಲ ಅಂಗಡಿ ಕಡೆ ಬರ್ತಿಲ್ಲ, ಅಲ್ಲೇ ಕೊಡ್ತೇನೆ. ಚಿಲ್ಲರ ಇಲ್ಲ ಇದ್ರಾಗ. ಹೋಗಿ ಈಗ ನೀನು.
ಓಕೆ, ಬಾಯ್ ಗುರು.
ನಾನು ಹೊಕ್ಕನ್ರಿ, ಊಟಕ್ಕೆ ಲೇಟ್ ಆತ. ಮತ್ತೇನು, ವಿಡಿಯೋ ಇಷ್ಟ ಆತ ಅನ್ಕೊಂತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಒಂದು ಕಮೆಂಟ್ ಹಾಕ್ರಿ. ಅಂದ್ರೆ ಗೊತ್ತಾಕೈತೆ ನನಗೆ ಹೆಂಗೆ ಮಾಡೇನಿ ವಿಡಿಯೋ ಅಂತೇಳಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ.